ನಮಸ್ಕಾರ ಸ್ನೇಹಿತರೆ, ಮಾರ್ಕ ಚಿತ್ರದ ಸಾರಾಂಶ ಹೀಗಿದೆ. ಈ ಜಗತ್ತಿನಲ್ಲಿ ಕೆಲವರು ಪ್ರಶ್ನೆ ಕೇಳುತ್ತಾರೆ, ಕೆಲವರು ಸಹಿಸಿಕೊಳ್ಳುತ್ತಾರೆ, ಆದರೆ ಕೆಲವರು ಅನ್ಯಾಯದ ವಿರುದ್ಧ ನಿಲ್ಲುತ್ತಾರೆ. ಅವರಲ್ಲೊಬ್ಬನೇ ಮಾರ್ಕ್. ಮಾರ್ಕ್ ಎಂಬುದು ಕೇವಲ ಒಂದು ಹೆಸರು ಅಲ್ಲ, ಅದು ಒಂದು ಗಾಯ, ಒಂದು ನೋವು ಮತ್ತು ಒಂದು ಪ್ರತಿಜ್ಞೆ. ಬಾಲ್ಯದಲ್ಲೇ ಮಾರ್ಕ್ ತನ್ನ ಜೀವನದ ಅತಿ ದೊಡ್ಡ ಆಸರೆಯನ್ನು ಕಳೆದುಕೊಳ್ಳುತ್ತಾನೆ. ನ್ಯಾಯಪ್ರಿಯ ತಂದೆ ಭ್ರಷ್ಟ ವ್ಯವಸ್ಥೆಗೆ ಬಲಿಯಾಗುತ್ತಾರೆ. ಆ ದಿನ ಒಬ್ಬ ಮಗನ ಮನಸ್ಸಿನಲ್ಲಿ ಬೆಂಕಿ ಹೊತ್ತಿಕೊಳ್ಳುತ್ತದೆ. ನ್ಯಾಯ ಸಿಗದಿದ್ದರೆ ನಾನು ಅದನ್ನು ಹುಡುಕಿಕೊಳ್ಳಬೇಕು. ವರ್ಷಗಳು ಕಳೆಯುತ್ತವೆ. ಮಾರ್ಕ್ ಬೆಳೆದು ದೊಡ್ಡವನಾಗುತ್ತಾನೆ. ಆದರೆ ಸಮಾಜ ಬದಲಾಗುವುದಿಲ್ಲ. ಶಕ್ತಿಶಾಲಿಗಳು ಇನ್ನೂ ಶಕ್ತಿಶಾಲಿಗಳೇ, ಬಡವರು ಇನ್ನೂ ಮೌನವಾಗಿಯೇ. ಮಾರ್ಕ್ ಶಾಂತಿಯ ಜೀವನ ಬಯಸುತ್ತಾನೆ. ಆದರೆ ವಿಧಿ ಮತ್ತೆ ಅವನನ್ನು ಪರೀಕ್ಷಿಸುತ್ತದೆ. ಅವನಿಗೆ ಅತ್ಯಂತ ಹತ್ತಿರದ ವ್ಯಕ್ತಿಯೊಬ್ಬರು ಅನ್ಯಾಯಕ್ಕೆ ಬಲಿಯಾಗುತ್ತಾರೆ. ಇಲ್ಲಿಯೇ ಮೌನ ಮುರಿಯುತ್ತದೆ, ಸಹನೆ ಮುಗಿಯುತ್ತದೆ. ಕಾನೂನು ಬಾಗಿಲು ತಟ್ಟಿದಾಗ ಅದು ಹಣದ ಮುಂದೆ ತಲೆಬಾಗುತ್ತದೆ. ಆ ಕ್ಷಣ ಮಾರ್ಕ್ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತಾನೆ. ನ್ಯಾಯ ಕೊಡದ ವ್ಯವಸ್ಥೆಗೆ ನಾನೇ ನ್ಯಾಯವಾಗುತ್ತೇನೆ. ಆ ದಿನದಿಂದ ಅಪರಾಧ ಜಗತ್ತಿನಲ್ಲಿ ಒಂದು ಹೆಸರು ಗಂಭೀರವಾಗುತ್ತದೆ, ಭಯ ಹುಟ್ಟಿಸುತ್ತದೆ. ಮಾರ್ಕ್. ಅವನು ಯಾರಿಗೂ ಅನ್ಯಾಯ ಮಾಡುವುದಿಲ್ಲ, ನಿರಪರಾಧಿಗಳನ್ನು ಸ್ಪರ್ಶಿಸುವುದಿಲ್ಲ. ಆದರೆ ತಪ್ಪು ಮಾಡಿದವರಿಗೆ ಕ್ಷಮೆಯೇ ಇಲ್ಲ. ಪ್ರತಿ ಶಿಕ್ಷೆಯ ನಂತರ ಅವನು ಒಂದು ಗುರುತು ಬಿಡುತ್ತಾನೆ, ಒಂದು ಸಂದೇಶ: ಅನ್ಯಾಯ ಮಾಡಿದರೆ ನೀನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಪೊಲೀಸರು ಅವನ ಹಿಂದೆ ಬೀಳುತ್ತಾರೆ. ಒಬ್ಬ ಪ್ರಾಮಾಣಿಕ ಅಧಿಕಾರಿ ಮಾರ್ಕ್ ಯಾರು ಅನ್ನೋದಕ್ಕಿಂತ ಅವನ ಉದ್ದೇಶ ಏನು ಅನ್ನೋದನ್ನು ಹುಡುಕುತ್ತಾನೆ. ಇಬ್ಬರ ನಡುವೆ ನಿಶ್ಶಬ್ದ ಯುದ್ಧ ಆರಂಭವಾಗುತ್ತದೆ. ಒಬ್ಬ ಕಾನೂನಿನ ಪರ, ಮತ್ತೊಬ್ಬ ನ್ಯಾಯದ ಹೆಸರಿನಲ್ಲಿ. ಆದರೆ ಕಥೆಯ ಅತಿದೊಡ್ಡ ಯುದ್ಧ ಮಾರ್ಕ್ನ ಹೊರಗೆ ಅಲ್ಲ, ಅವನ ಒಳಗೆ ನಡೆಯುತ್ತಿರುತ್ತದೆ. ನಾನು ಮಾಡುತ್ತಿರುವುದು ಸರಿ ಅಂತನ, ಅಥವಾ ನಾನು ಕೂಡ ಅವರಂತಾಗುತ್ತಿದ್ದೀನಾ? ಕ್ಲೈಮ್ಯಾಕ್ಸ್ನಲ್ಲಿ ಮಾರ್ಕ್ ತನ್ನ ಜೀವನದ ಮೂಲ ಶತ್ರುವನ್ನು ಎದುರಿಸುತ್ತಾನೆ. ತಂದೆಯ ಮರಣಕ್ಕೆ ಕಾರಣನಾದವನನ್ನು, ಅನೇಕ ಬದುಕುಗಳನ್ನು ನಾಶ ಮಾಡಿದವನನ್ನು. ಇಲ್ಲಿ ಹೋರಾಟ ಕೇವಲ ಕೈಗಳ ಮಧ್ಯೆ ಅಲ್ಲ, ಮನಸ್ಸುಗಳ ನಡುವೆ. ಮಾರ್ಕ್ ಗೆಲ್ಲುತ್ತಾನೆ. ಆದರೆ ಆ ಗೆಲುವಿನಲ್ಲಿ ಶಾಂತಿ ಇಲ್ಲ. ಕೊನೆಯಲ್ಲಿ ಉಳಿಯುವುದು ಒಂದೇ ಪ್ರಶ್ನೆ: ಹಿಂಸೆಯಿಂದ ಬಂದ ನ್ಯಾಯ ನಿಜವಾದ ನ್ಯಾಯವೇ? ಮಾರ್ಕ್ ಒಬ್ಬನ ಕಥೆ ಅಲ್ಲ, ಇದು ನಮ್ಮ ಸಮಾಜದ ಪ್ರತಿಬಿಂಬ.
ಈ ವಿಷಯದ ಕುರಿತ ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ ಕುರಿತಾಗಿ ಕಾಮೆಂಟಿನಲ್ಲಿ ತಿಳಿಸಿ. Thank for watching. Please follow, subscribe, like and share to support me.